ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ರೈತರು ಬೆಳೆದಂಥ ಕಬ್ಬು ಕಟಾವಿಗೆ ಬಂದ ಸಂದರ್ಭದಲ್ಲಿ ಮಿಷನ್ ಮುಖಾಂತರ ಕಟ್ ಮಾಡಿದರೆ ಪ್ರತಿ ಎಕರೆಗೆ ಐದರಿಂದ ಏಳು ಸಾವಿರ ರೂಪಾಯಿ ಆ ಮಿಷನ್ದವ್ರು ತೊಗೋತಾರೆ. ಮತ್ತು ಗ್ಯಾಂಗಿನವರು ಅಂದ್ರೆ ಸಕ್ಕರೆ ಕಾರ್ಖಾನೆ ಮುಖಾಂತರ ಬಂದಂಥ ಗ್ಯಾಂಗಿನವರು ಎರಡು ಟ್ಯಾಕ್ಟ್ರ್ ಕಬ್ಬು ಅಂದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಕಬ್ಬು ಅವ್ರು ಕಟಾವು ಮಾಡಿಸಿಂದ ಕೊಡ್ಬೇಕಾಯ್ತಂದ್ರೆ ಅವರು ಐದರಿಂದ ಅವರು ಕೂಡ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಲಗಾಣಿ ತೊಗೋತಾರಂತ. ಲಗಾಣಿ ಅದು ರೈತರ ಮೇಲೆ ಹಾಕ್ತಾರೆ ಅವರು. ರೈತರಿಗೆ ರೈತರಿಂದ ಲಗಾಣಿ ಕೇಳಬಾರ್ದು. ಅವರು ಕಂಪ್ನಿ ಆ ಸಕ್ಕರೆ ಕಾರ್ಖಾನೆ ಮುಖಾಂತರ ಬಂದಿರ್ತಾರಂದ್ರೆ ಕಾರ್ಖಾನೆಯವ್ರು ಕೊಡಬೇಕು ಮತ್ತು ಅವ್ರು ಕೊಡ್ತಾರೆ. ಅವ್ರು ಕೊಟ್ಟರು ಕೂಡ ಮತ್ತು ರೈತರಿಂದ ಕ ಹೆಚ್ಚುವರಿಯಾಗಿ ಅವರು ಆ ಪ್ರತಿ ಎಕರೆ ಕೊಡ್ರಿ ತಿಳ್ಕೊಂಡು ಮಿಷನ್ದವ್ರು ಕಿರಿಕಿರಿ ಮಾಡಿ ಈ ಬಾರಿನ ಏಳು ಸಾವಿರ ರೂಪಾಯಿ ತೊಗೊಳತ್ತಾರತ್ತ ಅವರು ಎಕರೆ ಮೇಲೆ. ಮತ್ತು ಇವರು ಗ್ಯಾಂಗಿನವ್ರು ಅನ್ನೋದ ಆ ಎರಡು ಟ್ರ್ಯಾಕ್ಟರ್ ಕೂಡಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಆಕೈತಿ. ಅವರು ಮೂ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಈ ರೀತಿ ಕೇಳ್ತಾರೆ. ಮತ್ತು ಈ ರೀತಿ ಆಯ್ತಂದ್ರೆ ಬೆಳೆದಂಥ ಕಬ್ಬದೆಲ್ಲ ಬಂದಂಥ ದುಡ್ಡು ಅವರಿಗೆ ಕೊಡೋದಾದ್ರೆ ರೈತರು ಕಬ್ಬು ಯಾಕೆ ಬೆಳಿಬೇಕು? ಇದರ ಅವಶ್ಯಕತೆ ಏನದ? ಈ ಒಂದು ವಿಷಯ ಜಿಲ್ಲಾಡಳಿತ ಗಮನಕ್ಕೆ ಬಂದದಿಲ್ಲ ಗೊತ್ತಿಲ್ಲ. ಮತ್ತು ಸಕ್ಕರೆ ಕಾರ್ಖಾನೆಯವರಿಗೆ ಗೊತ್ತಿದ್ರು ಕೂಡ ಅವರು ಮೂಕ ಜಾಣ ಅಂತ ಅವ್ರು ಸುಮ್ಮನೆ ಅದಾರ. ಮತ್ತು ಈ ರೀತಿಯಾದ ಮೊದಲು ರೈತರು ಬರಗಾಲದಿಂದ ತತ್ತರಿಸಿ ಹೋಗ್ಯಾರ. ಈ ಬಾರಿ ಕೂಡ ಸಂಪೂರ್ಣ ಮಳೆ ಹೋಗ್ಯದ ಅಂತಾರೆ. ಏನೋ ಸ್ವಲ್ಪ ಪ್ರಮಾಣದಲ್ಲಿ ಬೆಳೆದಾರ ಕಬ್ಬ. ಆ ಇದ್ದಂಥ ಕಬ್ಬನ ಅವ್ರು ಸ್ವಲ್ಪ ಏನೋ ಕಟಾವು ಮಾಡಿ ಕಳಿಸಿ ಅಲ್ಪ ಸ್ವಲ್ಪ ಲಾಭ ಸಿಗ್ತದೆ ಅಂತೇಳಿ ರೈತರು ಒಂದು ಇದರಲ್ಲಿ ಇದ್ರೆ ಅದ್ರ ಗ್ಯಾಂಗಿನವ್ರು ಒಂದು ಕಿರಿಕಿರಿ. ಈ ಒಂದು ವೇಳೆ ಅವ್ರದ್ದು ಇದನ್ನ ಕೊಡೋಕ್ಕಾಗಿಲ್ಲ, ಲಗಾಣಿ ಕೊಡಂಗಿಲ್ಲ ಅಂತಂದ್ರೆ ಕಬ್ಬು ಕಟಾವಿಗೆ ಬರೋಂಗಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಸಕ್ಕರೆ ಕಾರ್ಖಾನೆಯವರು ಇವತ್ತು ಮೂಕು ಜಾಣ ಅಂತ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಮಧ್ಯಪ್ರವೇಶಿಸಿ ಯಾವ ಯಾವ ಸಕ್ಕರೆ ಕಾರ್ಖಾನೆ ವತಿಯಿಂದ ಆ ಗ್ಯಾಂಗ್ನವರು ಬಂದಿರ್ತಾರೋ ಅವ್ರಿಗೆ ಸೂಚನೆ ಕೊಡಬೇಕು. ಕಾರ್ಖಾನೆಯಿಂದ ವಸೂಲಿ ಮಾಡಬೇಕೆ ಹೊರತಾಗಿ ಕಬ್ಬು ಬೆಳೆಂಥ ರೈತರ ಕಡೆಯಿಂದ ಲಗಾಣಿ ವಸೂಲಿ ಮಾಡ್ತಕ್ಕದ್ದಲ್ಲ. ಒಂದು ವೇಳೆ ಲಗಾಣಿ ವಸೂಲಿ ಮಾಡಿದ್ರೆ ಆ ಸಂಬಂಧಪಟ್ಟ ಕಾರ್ಖಾನೆ ಮುಂದೆ ನಾವು ಅಖಂಡ ಕರ್ನಾಟಕ ಸಂಘದ ವತಿಯಿಂದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೋಬೇಕಾಗ್ತಕೊಂಡು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ಕಾರ್ಯದರ್ಶಿ.